ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಹಿಜಾಬ್ ವಿವಾದ ನನ್ನ ಸೃಷ್ಟಿಯಲ್ಲ ಮತ್ತು ನಾನು ಮುಸ್ಲಿಮರ ವಿರೋಧಿಯೂ ಅಲ್ಲ ಎಂದು ಉಡುಪಿ bjpಯ ಮಾಜಿ ಶಾಸಕ ರಘುಪತಿ ಭಟ್ ಹೇಳಿದ್ದಾರೆ.
ನಾವು ಯಾವುದೇ ಕೋಮು ಇದನ್ನು ಮಾಡಿದಂತೂನಲ್ಲ. ಈಗ ನನ್ನನ್ನು ತಗೊಂಡ್ರೆ ನಾನು ಬೇರೆಯವ್ರದ್ದು ಹೇಳಲ್ಲ. ನಾನು ಹಿಜಾಬ್ ಇಶ್ಯೂವನ್ನು ಇಡೀ ರಾಜ್ಯದಲ್ಲಿ ನಾನು ಕೈಗೆತ್ಕೊಂಡು ಮಾಡಿದ್ರು, ಅದು ನಾನು ಕ್ರಿಯೇಟ್ ಮಾಡಿದ್ದಲ್ಲ. ನಾನು ಯಾವುದೇ ಧರ್ಮದ ವಿರುದ್ಧ ಹೋದಂಥವನಲ್ಲ.
ಈಗ ಯಾಕೆ ಹೀಗೆ ಹೇಳಿದ್ರು ಅನ್ನೋದನ್ನು ಮತ್ತೆ ಹೇಳ್ತೇನೆ. ಅದಕ್ಕಿಂತ ಮೊದಲು 2.5 ವರ್ಷಗಳ ಹಿಂದಿನ ಸನ್ನಿವೇಶವನ್ನು ಒಮ್ಮೆ ಕಣ್ಮುಂದೆ ತಂದುಕೊಳ್ಳಿ. ಏನೆಲ್ಲ ನಡೆಯಿತು? ತನ್ನದೇ ಮಕ್ಕಳನ್ನು ಶಿಕ್ಷಕರು ಗೇಟಿನ ಹೊರಗಡೆ ನಿಲ್ಲಿಸಿದರು. ಕಾಲೇಜಿಗೆ ಬಂದ ಒಂಟಿ ವಿದ್ಯಾರ್ಥಿನಿಯ ವಿರುದ್ಧ ಗುಂಪುಗೂಡಿ ಘೋಷಣೆ ಕೂಗಿದ್ರು. ರಾಜ್ಯಾದ್ಯಂತ ಶಾಲಾ ಕಾಲೇಜುಗಳನ್ನು ಬಂದ್ ಮಾಡಲಾಯಿತು. ಶಾಲಾ ಕಾಲೇಜುಗಳಿಗೆ ಕಲ್ಲೆಸೆತವೂ ನಡೆಯಿತು. ಹಿಜಾಬ್ ಧರಿಸಿದವರನ್ನು ಅಪರಾಧಿಗಳಂತೆ ಮತ್ತು ದೇಶದ್ರೋಹಿಗಳಂತೆ ನಡೆಸಿಕೊಂಡ ಹಲವು ಪ್ರಕರಣಗಳು ನಡೆದವು. ಇವೆಲ್ಲಕ್ಕೆ ಕಾರಣ ಏನು? 6 ಮಂದಿ ಹೆಣ್ಮಕ್ಳು ಅಂತ ಸುಲಭವಾಗಿ ಹೇಳಿ ಜಾರಿಕೊಳ್ಳಬಹುದು. ಆದರೆ ನಿಜಕ್ಕೂ ಈ ಸಮಸ್ಯೆಯನ್ನು ಉಡುಪಿಯ ಅದೇ ಮಹಿಳಾ ಕಾಲೇಜಿನಲ್ಲಿ ಬಗೆಹರಿಸಲು ಸಾಧ್ಯ ಇರಲಿಲ್ವೇ? ಆ ವಿದ್ಯಾರ್ಥಿನಿಯರು ಬುರ್ಕಾ ಹಾಕುತ್ತೇವೆ ಎಂದು ಹೇಳಿಯೇ ಇರಲಿಲ್ಲ, ಅಥವಾ ಮುಖ ಮುಚ್ಚುವ ನಕಾಬ್ ಧರಿಸ್ತೇವೆ ಎಂದು ಹೇಳಿರಲಿಲ್ಲ. ಯೂನಿಫಾರ್ಮ್ನ ಭಾಗವಾಗಿ ಕುತ್ತಿಗೆಯಲ್ಲಿರುವ ಶಾಲನ್ನು ತಲೆಗೆ ಹಾಕ್ತೇವೆ ಎಂದಷ್ಟೇ ಕೋರಿದ್ದರು. ಸರಿ ಹಾಕೊಳ್ಳಿ ಎಂದು ಹೇಳಿ ಮುಗಿಸಬಹುದಾದುದನ್ನು ರಾಜ್ಯ ಮಟ್ಟದ ವಿವಾದವಾಗುವಂತೆ ಮಾಡಿದವರು ಯಾರು? ಆ ಮಹಿಳಾ ಕಾಲೇಜಿನ ಆಡಳಿತ ಮಂಡಳಿಯ ಚೇರ್ಮನ್ ಆಗಿದ್ದವರು ಇದೇ ರಘುಪತಿ ಭಟ್. ಅವರು ಓಕೆ ಅಂತಿದ್ರೆ ಅದು ಇಶ್ಯೂನೇ ಆಗ್ತಾ ಇರಲಿಲ್ಲ.
ಆದರೆ ಅವರಿಗೆ ಈ ಇಶ್ಯೂ ಅಷ್ಟು ಸುಲಭವಾಗಿ ಮುಗಿಯುವುದು ಬೇಕಿರಲಿಲ್ಲ ಅನಿಸುತ್ತೆ, ಅಥವಾ ಯಾರೋ ಅವರನ್ನು ಕಟ್ಟಿ ಹಾಕಿದ್ದರು ಅನಿಸುತ್ತೆ. ಅದರಲ್ಲಿ ರಾಜಕೀಯ ಲೆಕ್ಕಾಚಾರವೂ ಇತ್ತು. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ತನ್ನ ಗೆಲುವಿಗೆ ಈ ಇಶ್ಯೂ ಪ್ರಯೋಜನಕ್ಕೆ ಬಂದಿತ್ತು ಎಂದು ರಘುಪತಿ ಭಟ್ ಭಾವಿಸಿದ್ದರೋ ಏನೋ. ರಾಜ್ಯವನ್ನು ಹಿಂದೂ ಮುಸ್ಲಿಂ ಆಗಿ ವಿಭಜಿಸುವುದಕ್ಕೆ ಈ ಇಶ್ಯೂವಿನಿಂದ ಸಾಧ್ಯವಾಗುತ್ತದೆ ಎಂದು ಅವರು ನಂಬಿದ್ದರೋ ಏನೋ ಗೊತ್ತಿಲ್ಲ. ಆದರೆ ವಿಪರ್ಯಾಸ ನೋಡಿ, ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ರಘುಪತಿ ಭಟ್ರಿಗೆ ಟಿಕೆಟೇ ಸಿಗಲಿಲ್ಲ. ಇವರಿಗಷ್ಟೇ ಅಲ್ಲ, ಈ ಹಿಜಾಬನ್ನು ಎತ್ತಿಕೊಂಡು ಮುಸ್ಲಿಮರನ್ನು ಕಟಕಟೆಯಲ್ಲಿ ನಿಲ್ಲಿಸಿದ್ದ ಈಶ್ವರಪ್ಪರಿಗೂ ಟಿಕೆಟ್ ಸಿಗಲಿಲ್ಲ. ಹಿಜಾಬನ್ನು ಮುಂದಿಟ್ಟುಕೊಂಡು ಮುಸ್ಲಿಮರನ್ನು ಹಣಿದ ಸಿಟಿ ರವಿಗೆ ಟಿಕೆಟ್ ಸಿಕ್ಕರೂ ಗೆಲ್ಲಲಾಗಲಿಲ್ಲ.
ಆದರೆ ನಮ್ಮ ನಾಯಕರಾದಂಥವರು ಒಂದು ಕಾಲ್ ಮಾಡಿ ಯಾಕೋಸ್ಕರ ಪಾರ್ಟಿಯಲ್ಲಿ ಸೀಟ್ ಕೊಡಲಿಲ್ಲ ಅಥವಾ ಕೊಟ್ಟದ್ದಕ್ಕೆ ನೀನು ಸಹಕರಿಸು ಅಂತಲೂ ಹೇಳಿಲ್ಲ. ತೊಂದರೆ ಇಲ್ಲ, ನನ್ನ ಅವಶ್ಯಕತೆ ಈಗ ಇಲ್ಲ ಈಗ ಪಾರ್ಟಿಗೆ, ಯಾಕಂದರೆ ಪಾರ್ಟಿ ಬೆಳೆದಿದೆ.
ಇಷ್ಟಕ್ಕೆ ಮುಗಿಲಿಲ್ಲ. ತಿಂಗಳ ಹಿಂದೆ ಈಶ್ವರಪ್ಪರನ್ನೇ ಪಕ್ಷದಿಂದ bjp ಉಚ್ಚಾಟನೆ ಮಾಡಿತು. ಇದೀಗ ರಘುಪತಿ ಭಟ್ರನ್ನು ಕೂಡ ಉಚ್ಚಾಟನೆ ಮಾಡಲಾಗಿದೆ. ಈ ಉಚ್ಚಾಟನೆಯ ಬಳಿಕವೇ ಈ ರಘುಪತಿ ಭಟ್ರು 2.5 ವರ್ಷಗಳ ಹಿಂದಿನ ಕಥೆಯನ್ನು ಬಿಚ್ಚಿಟ್ಟಿದ್ದಾರೆ. ನಾನು ಮುಸ್ಲಿಂ ವಿರೋಧಿ ಅಲ್ಲ ಅಂದಿದ್ದಾರೆ.
ನಾವು ಯಾವುದೇ ಕೋಮು ಇದನ್ನು ಮಾಡಿದಂತೂನಲ್ಲ. ಈಗ ನನ್ನನ್ನು ತಗೊಂಡ್ರೆ ನಾನು ಬೇರೆಯವ್ರದ್ದು ಹೇಳಲ್ಲ. ನಾನು ಹಿಜಾಬ್ ಇಶ್ಯೂವನ್ನು ಇಡೀ ರಾಜ್ಯದಲ್ಲಿ ನಾನು ಕೈಗೆತ್ಕೊಂಡು ಮಾಡಿದ್ರು, ಅದು ನಾನು ಕ್ರಿಯೇಟ್ ಮಾಡಿದ್ದಲ್ಲ. ನಾನು ಯಾವುದೇ ಧರ್ಮದ ವಿರುದ್ಧ ಹೋದಂಥವನಲ್ಲ.
ಇವತ್ತು ರಘುಪತಿ ಭಟ್ ಆಗಲಿ, ಈಶ್ವರಪ್ಪ ಆಗಲಿ, ಅಥವಾ ಅನಂತಕುಮಾರ್ ಹೆಗಡೆಯೇ ಆಗಲಿ, ಎಲ್ಲರೂ ನೀರಿನಿಂದ ಹೊರಬಿದ್ದ ಮೀನಿನಂತಾಗಿದ್ದಾರೆ. ಒಂದು ರೀತಿಯಲ್ಲಿ ಒಂಟಿ. ಅಧಿಕಾರದಲ್ಲಿರುವಾಗ ಕಾಲಿಗೊಂದು ಕೈಗೊಂದು ಎಂಬಂತೆ ಜನರ ದಂಡೆ ಇವರ ಸುತ್ತ ನೆರೆದಿರತ್ತೆ. ಎತ್ತ ಹೋದರೂ ಮುತ್ತಿಕೊಳ್ಳುವವರು ಇದ್ದೇ ಇರ್ತಾರೆ. ಆದರೆ ಟಿಕೆಟ್ ಕೈ ತಪ್ಪಿದ್ರೆ ಮೂಲೆ ಗುಂಪಾಗ್ತಾರೆ. ಇವರ ಸುತ್ತ ಇದ್ದವರೆಲ್ಲ ಹೊಸ ಜನಪ್ರತಿನಿಧಿಯ ಹಿಂಬಾಲಕರಾಗ್ತಾರೆ. ಅದರಲ್ಲೂ ಉಚ್ಚಾಟನೆ ಆದ್ರೆಂದರೆ ಕೇಳಲೇಬೇಡಿ, ಯಾರು ಹತ್ತಿರ ಸುಳಿಯುವುದೇ ಇಲ್ಲ. ಒಂದು ಬಗೆಯ ಒಂಟಿತನ ಇವರನ್ನು ಕಾಡತೊಡಗುತ್ತೆ. ಮಾನಸಿಕವಾಗಿಯೂ ಇವರನ್ನು ಈ ಪರಿಸ್ಥಿತಿ ಕುಗ್ಗಿಸುತ್ತೆ. ಆಗ ಆತ್ಮಾವಲೋಕನ ಪ್ರಾರಂಭವಾಗುತ್ತೆ.
ರಘುಪತಿ ಭಟ್ರನ್ನ bjp ಉಚ್ಚಾಟನೆ ಮಾಡಿದಾಗ ಸೋಷಿಯಲ್ ಮೀಡಿಯಾದಲ್ಲಿ ಅನೇಕರು ಅನೇಕ ರೀತಿಯಲ್ಲಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಹಿಜಾಬ್ ಯುವತಿಯರ ಶಾಪ ಇವರಿಗೆ ತಟ್ಟಿದೆ ಎಂದು ಹೇಳಿದವರು ಅವರಲ್ಲೇ ಇದ್ದರು. ಮರ್ದಿತರ ಶಾಪ ಅತ್ಯಂತ ಅಪಾಯಕಾರಿ ಎಂಬ ಮಾತು ಜನಜನಿತವಾಗಿಯೇ ಇದೆ. ಹಣಬಲ, ಅಧಿಕಾರ ಬಲ, ತೋಳ್ಬಲಗಳೆಲ್ಲ ಎಂದು ಶಾಶ್ವತ ಅಲ್ಲ.
ಆದರೆ ನಮ್ಮ ನಾಯಕರಾದಂಥವರು ಒಂದು ಕಾಲ್ ಮಾಡಿ ಯಾಕೋಸ್ಕರ ಪಾರ್ಟಿಯಲ್ಲಿ ಸೀಟ್ ಕೊಡಲಿಲ್ಲ ಅಥವಾ ಕೊಟ್ಟದ್ದಕ್ಕೆ ನೀನು ಸಹಕರಿಸು ಅಂತಲೂ ಹೇಳಿಲ್ಲ. ತೊಂದರೆ ಇಲ್ಲ, ನನ್ನ ಅವಶ್ಯಕತೆ ಈಗ ಇಲ್ಲ ಈಗ ಪಾರ್ಟಿಗೆ, ಯಾಕಂದರೆ ಪಾರ್ಟಿ ಬೆಳೆದಿದೆ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news subscribe ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.